ಓಂ ನಮಃ ಶಿವಾಯ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಜಯ ಶಿವಶಂಕರ ಜಯ ಪರಮೇಶ್ವರ, ಜಯ ಶಿವಶಂಕರ ಜಯ ಪರಮೇಶ್ವರ, ಜಯ ಸಕಲೋದ್ಧಾರ, ಆ ಜಯ ಸಕಲೋದ್ಧಾರ, ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಹೇ ಪರಮಾತ್ಮ, ನಿನ್ನನೆ ನಂಬಿದೆ, ನಿನ್ನನೆ ಭಜಿಸಿದೆ, ಸಂತಾನ ಭಾಗ್ಯಕ್ಕೆ ನಾ ಅಂಬಲಿಸಿದೆ. ನಿನ್ನನೆ ನಂಬಿದೆ, ನಿನ್ನನೆ ಭಜಿಸಿದೆ, ಸಂತಾನ ಭಾಗ್ಯಕ್ಕೆ ನಾ ಅಂಬಲಿಸಿದೆ. ಭಕ್ತರ ಬಂದು ಕರುಣಾ ಸಿಂಧು, ಭಕ್ತರ ಬಂದು ಕರುಣಾ ಸಿಂಧು ದಯಮಾಡಿ ವರ ನೀಡು ನೀ ಬೇಗ ಬಂದು. ದಯಮಾಡಿ ವರ ನೀಡು ನೀ ಬೇಗ ಬಂದು. ಜಯ ಜಯ ಕೈಲಾಸ ವಾಸ, ಜಯ ನಿಜ ಮನದ ನಿವಾಸ. ಹೇ ಪರಮಾತ್ಮ, ಸ್ಮರಣೆ ಮಾಡುತ್ತೀಯ ಕರುಣೆ ತೋರಿ ಕಾಪಾಡು ದೇವ ನೀನು. ಬೇಡಿಕೊಂಬೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು. ನಂದಿ ವಾಹನನೆಯನ್ನ ಪ್ರಾರ್ಥನೆಯ ಕೇಳದೇನ ಸ್ವಾಮಿ. ಮೊರೆಯಾಲಿಸಿ ಕರುಣೆ ತೋರಿಸಿ ಕಾಯ ಭಕ್ತ ಪ್ರೇಮಿ. ಶಂಭೋ ಶಂಭೋ ಶಂಕರ, ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಹೇ ದಯಾ ಶಂಕರ.
ಮನಸೋತೇನು ನಲ್ಲ ನಿನಗೆ ಬಿಡು ಮೌನ ಬಾಣನ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ.
ಮನಸೋತೆನು ಕಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನು ಕಲ್ಲ. ಬೇಡ ಮನದ ವಿರಸಭಾವ, ನಲ್ಲ ನಿನಗಾಗಿ ಕಾದಿಹದು ಜೀವ. ಬೇಡ ಮನದ ವಿರಸಭಾವ, ನಲ್ಲ ನಿನಗಾಗಿ ಕಾದಿಹದು ಜೀವ. ಬಿಗು ಮಾಡದು ಬಾಗಳಿಗೆ ಹೊಸ ಲೋಕವ ತೋರು ನಾನಿನಗೆ, ನಾನಿನಗೆ ಮನಸೋತೆನು ಕಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನು ಕಲ್ಲ. ಯಾರು ಮುಡಿಯದ ಬಿಲ್ಲು ನಲ್ಲ ನಿನಗಾಗಿ ಕಾದಿಹೊಲವು. ಯಾರು ಮುಡಿಯದ ಬಿಲ್ಲು ನಲ್ಲ ನಿನಗಾಗಿ ಕಾದಿದೆ ಒಲವು. ಬಿಗು ಮಾಡವು ಬಾಬಳಿಗೆ ಹೊಸ ಲೋಕವ ತೋರು ನಾನಿನಗೆ, ನಾನಿನಗೆ ಮನಸೋತೆನು ಎಲ್ಲ ಬಯಸುವೆ ಬಯಸುವೆ ಮನಸೋತೆನು ಎಲ್ಲ.
ತಕ ದಿಮ್ಮಿ ತಕ ದಿಮ್ಮಿ ತಕ ಜನ್ನು ತಕ ದಿಮ್ಮಿ ತಕ ಜನ್ನು ತಕ ದಿಮ್ಮಿ ತಕ ಜನ್ನು ತಾಂ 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 ತಕ ದಿಮ್ಮಿ ತಕ ಜನ್ನು ತಕ ದಿಮ್ಮಿ ತಕ ಜನ್ನು ತಕ ದಿಮ್ಮಿ ತಕ ಜನ್ನು ತಾಂ ತಾಂ ತಾಂ. ಅದ ದಿತ್ತಗಣ್ಣ ಕಜೇಂ ತಜೊಂ ತರಿ ತಕ ದಿತ್ತಗಣ್ಣ ಕಜೇಂ ತಜೊಂ ತರಿ ತಕಿಟ ತದಿಮಿ ತಕಿಟ ತದಿಮಿ ತಕ ಜನ್ನು ತಕಿಟ ತದಿಮಿ ತಕಿಟ ತದಿಮಿ ತಕ ಜನ್ನು ದಿತ್ತಗಣ್ಣ ಕಜೇಂ ತಜೊಂ ತರಿ ತಕ ದಿತ್ತಗಣ್ಣ ಕಜೇಂ ತಜೊಂ ತರಿ ತಂಕಿಡತಕ ತರಿಕಿಡತಕ ತಂಕಿಡತಕ ತರಿಕಿಡತಕ ತರಿಕಿಡತಕ ತಂಕಿಡತಕ ತರಿಕಿಡತಕ ತಂಕಿಡತಕ ತರಿಕಿಡತಕ ತರಿಕಿಡತಕ ದಿತ್ತಗಣ್ಣ ಕಜೇಂ ತಜೊಂ ತರಿ ತಕ ದಿತ್ತಗಣ್ಣ ಕಜೇಂ ತಜೊಂ ತರಿ ತಂಕಿಡತಕ ತರಿಕಿಡತಕ ದೀಂಗಿಣ್ಣಕು ತಂಕಿಡತಕ ತರಿಕಿಡತಕ ದೀಂಗಿಣ್ಣಕು ತಾಂ ತದಕ ಜನು ತಕ ದಿಮ್ಮಿದಕ ಜನ ದಿಮ್ಮಿದಕ ಜನ ದಿತ್ ದಿಮ್ಮಿದಕ ಜನ ತಕ್ಕಿಟ್ಟ ತಜ್ಜನ ತದಕ ಜನ ತಕ್ಕಿಟ್ಟ ತಜ್ಜನ ತತ್ತ ಜನ ತಕ ದಿಮ್ಮಿದಕ ಜನ ದಿಮ್ಮಿದಕ ಜನ ತಜ್ಜೆಂ ತಕ ಜೆಂ ತಗಡ ಜೆಂ ತದಿಕಿಟಕು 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 ತಜ್ಜೆಂ ತಗ ಜೆಂ ತಗಡ ಜೆಂ ತದಿಕಿಟಕು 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 ತಜ್ಜೆಂ ದಗ ಜೆಂ ತಗಡ ಜೆಂ ತದಿಕಿಟಕು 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 ಥಾ.
ಹೇ ದಯಾಮೆನದ ಶಂಕರ, ಮಳೆ ಗಾಳಿ ಬಿಸಿಲು ತಾಪಗಳನ್ನು ಸಹಿಸಿಕೊಂಡು ನೀನು ಹೋರುವನೇ ನನ್ನ ಏಕಮಾತ್ರ ದೈವವೆಂದು ನಿನ್ನನ್ನು ಭಜಿಸಿದ ದೇವ. ಹೇ ನಿರಂಜನ ಮೂರ್ತಿಯೇ, ನನಗೊಂದು ಕಾಮತ್ಯ ಫಲವನ್ನು ಕರುಣಿಸು ದೇವ. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ನನ್ನ ಕೈಹಿಡಿದ ನನ್ನ ಧರ್ಮಪತ್ನಿಯಾದ ವೇದವತಿಯು ತನಗಾಗುವ ಸಂತಾನ ಭಾಗ್ಯವನ್ನು ಬಯಸಿ ಬಾಯಿ ಬಿಟ್ಟು ಕೇಳುತ್ತಿರುವ ದೇವ. ಬಾಯನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ. ಬಂದರೆ ಬಹುಭಾಗ್ಯದ ಸಿರಿಯನ್ನು ಬಯಸಲಾರೆನು. ಬಂದೆನ್ನ ಮನದ ಆಸೆಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವ.
ಬಾಯನ್ನ ಮಹಾದೇವ ಬಾಯನ್ನ ಮಮ ದೇವ, ಭಕ್ತರನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತರನ್ನು ಉದ್ಧರಿಸು ಬಾ. ಬಾಯನ್ನ ಮಹಾದೇವ ಬಾಯನ್ನ ಮಮ ದೇವ, ಭಕ್ತರನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತರನ್ನು ಉದ್ಧರಿಸು ಬಾ. ದಕ್ಷನ ಕರ ಪಿಡಿದು ದಕ್ಷನಿಗೆ ವರವಿತ್ತು ರಕ್ಷಿಸಲು ಬಾರಯ್ಯ ಶಿವಶಂಕರ. ಹೇ ಪರಮಾತ್ಮ, ದಕ್ಷನ ಕರ ಪಿಡಿದು ದಕ್ಷನಿಗೆ ವರವಿತ್ತು ರಕ್ಷಿಸಲು ಬಾರಯ್ಯ ಶಿವಶಂಕರ. ಗಂಗಾಧರ ಗೌರಿವರ ಗಂಗಾಧರ ಕರುಣಾಕರ ಸಲಹೆಯವೆಂದು ಸಲಹೆಯನ್ನ ಸಲಹಯ್ಯ ಶಿವಶಂಕರ. ಬಾಯನ್ನ ಮಹಾದೇವ ಬಾಯನ್ನ ಮಮದೇವ, ಭಕ್ತರನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತರನ್ನು ಉದ್ಧರಿಸು ಬಾ. ಮರಳಿಸಲು ಹಂಚದೆ ಬಿಸಿಲು ಮಳೆ ಲೆಕ್ಕಿಸದೆ ಬಿರುಗಾಳಿಗೆ ಜಗ್ಗದ ನಿನ್ನನ್ನೇ ಜಾನಿಸುತ್ತ ನಾ ಕುಳಿತೆ ದೇವ. ಬಿಸಿಲು ಮಳೆ ಲೆಕ್ಕಿಸದೆ ಬಿರುಗಾಳಿಗೆ ಜಗ್ಗದೆ ನಿನ್ನನ್ನೇ ಧ್ಯಾನಿಸುತ್ತ ನಾ ಕುಳಿತೆ ದೇವ. ಬರಸಿಡಿಲೆ ಬಡಿಯಲಿ ಕಾರ್ಮೋಡ ಸಿಡಿಯಲಿ, ಬರಸಿಡಿಲೆ ಬಡಿಯಲಿ ಕಾರ್ಮೋಡ ಸಿಡಿಯಲಿ, ಜಗವೆಲ್ಲ ಅಲ್ಲೋಲ ಕಲ್ಲೋಲವಾಗಲಿ. ಜಗದೀಶ ನಿನ ಪಾದ ಬಿಡಲಾರೆನಾ, ಜಗದೀಶ ನಿನ ಪಾದ ಬಿಡಲಾರೆನಾ, ಜಗದೀಶ ನಿನ ಪಾದ ಬಿಡಲಾರೆನಾ. ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ, ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ, ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ ಶಂಕರ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ದಕ್ಷ ಬ್ರಹ್ಮ,
ಓಂ ನಮಃ ಶಿವಾಯ.
ದಕ್ಷ ಬ್ರಹ್ಮ, ಕಣ್ತೆರೆದು ನೀ ನೋಡು.
ಬಂದೆಯ ಭೂತೇಶ್ವರ, ಬಂದೆಯ ಭೂತೇಶ್ವರ, ಬಂದೆಯ ಪರಮೇಶ್ವರ, ಇದು ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸು ಅರ್ಪಿಸುವನು ದೇವ.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ಪರಮಾತ್ಮ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವ.
ದಕ್ಷ ಬ್ರಹ್ಮ, ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಭಾಗ್ಯ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡ ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಈಗಿರುವಾಗ ನೀನೇಕೆ ಚಿಂತಿಸುವೆ? ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ.
ಪೂರ್ವ ಕರ್ಮ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮ ಋಣಾನುಬಂಧ. ಮನಸಾರ ಮೆಚ್ಚಿಸಿದನು ಮಕ್ಕಳಿಗಾಗಿ ಪರಮೇಶ್ವರ ನಿನ್ನನ್ನು. ನೀನು ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀನು ಹೊರೆಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವ.
ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರಲ್ಲಿ ಅದ್ಯಾವ ಸಂತಾನವನ್ನು ಬಯಸುವೆ?
ಪರಮಾತ್ಮ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಕೋಟಿ ಯಜ್ಞ ಮಾಡಿದ ಫಲವು ದೊರೆಯುತ್ತದೆ. ಅವರು ಸುಪುತ್ರಿಯರೇ ಆದರೆ ಇಹ ಪರಗಳೆರಡರಲ್ಲಿಯೂ ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಂದರಲ್ಲಿ ಗಂಡಿಗಿಂತಲೂ ಅಪಾರ ಕೀರ್ತಿಯನ್ನು ಗಳಿಸುವರು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವ.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿಯು. ಅದೋ ಅತ್ತ ನೋಡು, ಆದಿಶಕ್ತಿ ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಕಲ್ಯಾಣವನ್ನು ಮಾಡಿ ಅನಂತರ ನಿನ್ನ ಧರ್ಮ ಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾಳು. ದಕ್ಷ ಬ್ರಹ್ಮ, ಏಕೆ ಏನಾಯಿತು?
ಪರಮಾತ್ಮ, ನನ್ನ ಧರ್ಮಪತ್ನಿಯ ವೇದವತಿಯ ಮಹದಾಭಿಲಾಷೆಯಂತೆ ಆದಿಶಕ್ತಿಯೇ ನಮ್ಮ ಮಗಳಾಗಿ ತಾವೇ ನಮ್ಮ ಜಾಮಾತನಾಗಿ ಬರಬೇಕೆಂದು ಬಯಸುತ್ತುಳಿದಿರುವ ಅವಳ ಬಯಕೆಯನ್ನು ಈಡೇರಿಸುವೆ ದೇವ.
ದಕ್ಷ
ದಕ್ಷ ಬ್ರಹ್ಮ, ಎಲ್ಲಿಯವರೆಗೂ ನೀನು ಸತ್ಯ ಧರ್ಮದಿಂದಿರುವೆಯೋ ಅಲ್ಲಿಯವರೆಗೂ ನಾನು ನಿನ್ನ ಮಗಳಾಗಿರುವೆ. ಎಲ್ಲಿಗೆ ನೀನು ಅಧರ್ಮವನ್ನು ನಡೆಯನ್ನು ತುಳಿವೆಯೋ ಅಂದಿಗೆ ನಾನು ಅಗ್ನಿ ಪ್ರವೇಶವನ್ನು ಮಾಡುವೆ.
ಆಜ್ಞೆ ತಾಯಿ.
ಆದಿಶಕ್ತಿ.